BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಈಗ ಆ ಹುಚ್ಚು ನಾವೇನ್ ಮಾಡೋಕ್ಕಾಗಲ್ಲ, ಹೋಗ್ಸಕ್ಕಾಗಲ್ಲ, ಹಿಡಿದ್ಬಿಟ್ಟೈತೆ. MLA ಆಗ್ಬೇಕು, MLA ಆಗಲ್ಲ, ಆ ಹುಚ್ಚು ಹೋಗಲ್ಲ. ಆ ಹುಚ್ಚು ಹೋಗ್ಬೇಕು ಅಂದ್ರೆ ಮುನಿರತ್ನ ಹುಚ್ಚಿಡಿಬೇಕು, ಮುನಿರತ್ನ ಹುಚ್ಚಿಡಿತಾ ಇಲ್ಲ, ಅದು ಬಂದಿರೋ ತೊಂದರೆ. ಎಲ್ರಿಗೂ ಒಳ್ಳೇದಾಗ. ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಈಗ ಆ ಹುಚ್ಚು ನಾವೇನ್ ಮಾಡೋಕ್ಕಾಗಲ್ಲ, ಹೋಗ್ಸಕ್ಕಾಗಲ್ಲ, ಹಿಡಿದ್ಬಿಟ್ಟೈತೆ. MLA ಆಗ್ಬೇಕು, MLA ಆಗಲ್ಲ, ಆ ಹುಚ್ಚು ಹೋಗಲ್ಲ. ಆ ಹುಚ್ಚು ಹೋಗ್ಬೇಕು ಅಂದ್ರೆ ಮುನಿರತ್ನ ಹುಚ್ಚಿಡಿಬೇಕು, ಮುನಿರತ್ನ ಹುಚ್ಚಿಡಿತಾ ಇಲ್ಲ, ಅದು ಬಂದಿರೋ ತೊಂದರೆ. ಎಲ್ರಿಗೂ ಒಳ್ಳೇದಾಗ. ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ. ಈಗ ಆ ಹುಚ್ಚು ನಾವೇನ್ ಮಾಡೋಕ್ಕಾಗಲ್ಲ, ಹೋಗ್ಸಕ್ಕಾಗಲ್ಲ, ಹಿಡಿದ್ಬಿಟ್ಟೈತೆ. MLA ಆಗ್ಬೇಕು, MLA ಆಗಲ್ಲ, ಆ ಹುಚ್ಚು ಹೋಗಲ್ಲ. ಆ ಹುಚ್ಚು ಹೋಗ್ಬೇಕು ಅಂದ್ರೆ ಮುನಿರತ್ನ ಹುಚ್ಚಿಡಿಬೇಕು, ಮುನಿರತ್ನ ಹುಚ್ಚಿಡಿತಾ ಇಲ್ಲ, ಅದು ಬಂದಿರೋ ತೊಂದರೆ. ಎಲ್ರಿಗೂ ಒಳ್ಳೇದಾಗ. ಎಷ್ಟೋ ಜನ ಈ ಭೂಮಿಗೆ ಬಂದ್ಮೇಲೆ ನಾವು ಹೋಗ್ಲೇಬೇಕು, ಅವ್ರ ಕೈಯಿಂದ ಹೋಗ್ಬೇಕು ಅಂತ ನಾನು ಹಣೆಯಲ್ಲಿ ಬರ್ತಿದ್ರೆ ಯಾರು ತಪ್ಸಕ್ಕಾಗತ್ತೆ? ಅದು ಆಗೋಗ್ಬಿಡ್ಲಿ. ಒಂದು ಹೆಣ್ಣಿಗೆ ಯಾವ ಹುಚ್ಚಿಡಿದ್ರು ತಪ್ಪಿಸ್ಬೋದು, ಈ MLA ಹುಚ್ಚಿಡಿದ್ರೆ ತಪ್ಪಿಸಕ್ಕಾಗಲ್ಲ.